ದೇವರಿಗಿಂತ ಒಂಟಿ ಯಾರೂ ಇಲ್ಲ. ಸತ್ಯವು ಅನ್ವೇಷಿಸಲು ಹೊರಗಿನ ವಿಷಯವಲ್ಲ, ಅದು ಅರಿತುಕೊಳ್ಳಬೇಕಾದುದು. ನಾನು ಎರಡು ತತ್ವಗಳ ಆಧಾರದ ಮೇಲೆ ನನ್ನ ಜೀವನವನ್ನು ನಡೆಸುತ್ತೇನೆ. ಒಂದು, ನಾನು ಇಂದು ಭೂಮಿಯ ಮೇಲಿನ ನನ್ನ ಕೊನೆಯ ದಿನ ಎಂಬಂತೆ ಬದುಕುತ್ತೇನೆ. ಎರಡು, ನಾನು ಶಾಶ್ವತವಾಗಿ ಬದುಕುತ್ತೇನೆ ಎಂಬಂತೆ ನಾನು ಇಂದು ಬದುಕುತ್ತೇನೆ. ನಿಮ್ಮ ಬಗ್ಗೆ ಯಾರೂ ಏನನ್ನೂ ಹೇಳಲು ಸಾಧ್ಯವಿಲ್ಲ. ಜನರು ಏನು ಹೇಳಿದರೂ ಅದು ಅವರ ಬಗ್ಗೆಯೇ. ಆದರೆ ನೀವು ತುಂಬಾ ಅಲುಗಾಡುತ್ತೀರಿ ಏಕೆಂದರೆ ನೀವು ಇನ್ನೂ ಸುಳ್ಳು ಕೇಂದ್ರಕ್ಕೆ ಅಂಟಿಕೊಳ್ಳುತ್ತೀರಿ. ನೀವು ಒಂದು ನಿಮಿಷವನ್ನು ಬಯಸುವ ಮೊದಲು ಯೋಚಿಸಿ, ಅದು ನೆರವೇರುವ ಎಲ್ಲಾ ಸಾಧ್ಯತೆಗಳಿವೆ ಮತ್ತು ನಂತರ ನೀವು ಬಳಲುತ್ತೀರಿ. ಬುದ್ಧಿವಂತಿಕೆ ಅಪಾಯಕಾರಿ. ಬುದ್ಧಿವಂತಿಕೆ ಎಂದರೆ ನೀವು ಸ್ವಂತವಾಗಿ ಯೋಚಿಸಲು ಪ್ರಾರಂಭಿಸುತ್ತೀರಿ. ನೀವು ನಿಮ್ಮ ಸುತ್ತಲೂ ನೋಡಲು ಪ್ರಾರಂಭಿಸುತ್ತೀರಿ. ನೀವು ಧರ್ಮಗ್ರಂಥಗಳನ್ನು ನಂಬುವುದಿಲ್ಲ, ನಿಮ್ಮ ಸ್ವಂತ ಅನುಭವದಲ್ಲಿ ಮಾತ್ರ ನೀವು ನಂಬುತ್ತೀರಿ. ನಿಜವಾದ ಪ್ರಶ್ನೆಯು ಸಾವಿನ ನಂತರ ಜೀವನ ಅಸ್ತಿತ್ವದಲ್ಲಿದೆಯೇ ಎಂಬುದು ಅಲ್ಲ, ಸಾವಿಗೆ ಮುನ್ನ ನೀನು ಬದುಕಿದ್ದೀಯಾ ಎಂಬುದು ನಿಜವಾದ ಪ್ರಶ್ನೆ. ನೀವು ಪೋಷಕರಾಗಿದ್ದರೆ, ಮಗುವಿಗೆ ಅಜ್ಞಾತ ದಿಕ್ಕುಗಳಿಗೆ ಬಾಗಿಲು ತೆರೆಯಿರಿ, ಇದರಿಂದ ಅವನು ಅನ್ವೇಷಿಸಬಹುದು. ಅಪರಿಚಿತರಿಗೆ ಹೆದರಬೇಡಿ, ಬೆಂಬಲ ನೀಡಿ. ನೋವು ತಪ್ಪಿಸಲು ಅವರು ಸಂತೋಷವನ್ನು ತಪ್ಪಿಸುತ್ತಾರೆ, ಸಾವನ್ನು ತಪ್ಪಿಸಲು ಅವರು ಜೀವನವನ್ನು ತಪ್ಪಿಸುತ್ತಾರೆ. ಜಗತ್ತಿನಲ್ಲಿ ದೊಡ್ಡ ಭಯವೆಂದರೆ ಇತರರ ಅಭಿಪ್ರಾಯಗಳು ಮತ್ತು ನೀವು ಗುಂಪಿಗೆ ಹೆದರದ ಕ್ಷಣದಲ್ಲಿ ನೀವು ಇನ್ನು ಮುಂದೆ ಕುರಿಗಳಲ್ಲ, ನೀವು ಸಿಂಹವಾಗುತ್ತೀರಿ. ನಿಮ್ಮ ಹೃದಯದಲ್ಲಿ ದೊಡ್ಡ ಘರ್ಜನೆ ಉಂಟಾಗುತ್ತದೆ, ಸ್ವಾತಂತ್ರ್ಯದ ಘರ್ಜನೆ. ಮೊದಲು ಗಂಡನು ಹೆಂಡತಿಯನ್ನು ತನ್ನ ಸ್ವಾಧೀನಪಡಿಸಿಕೊಳ್ಳಲು ಪ್ರಯತ್ನಿಸಿದನು ಮತ್ತು ಅವಳು ಸ್ವಾಧೀನಪಡಿಸಿಕೊಂಡ ನಂತರ ಅವನು ಆಸಕ್ತಿಯನ್ನು ಕಳೆದುಕೊಳ್ಳುತ್ತಾನೆ. ಅದರಲ್ಲಿ ಕೆಲವು ಗುಪ್ತ ತರ್ಕವಿದೆ. ಅವನ ಸಂಪೂರ್ಣ ಆಸಕ್ತಿಯು ಸ್ವಾಧೀನಪಡಿಸಿಕೊಳ್ಳುವುದಾಗಿತ್ತು, ಈಗ ಅದು ಮುಗಿದಿದೆ ಮತ್ತು ಅವನು ಬೇರೊಬ್ಬ ಮಹಿಳೆಯನ್ನು ಪ್ರಯತ್ನಿಸಲು ಬಯಸುತ್ತಾನೆ. ಆದ್ದರಿಂದ ಅವನು ಮತ್ತೊಮ್ಮೆ ಸ್ವಾಧೀನದ ಮತ್ತೊಂದು ಪ್ರವಾಹಕ್ಕೆ ಹೋಗಬಹುದು. ಪುರೋಹಿತರ ಖಂಡನೆಯಿಂದಾಗಿ ಲೈಂಗಿಕತೆಯು ಹೆಚ್ಚು ಹೆಚ್ಚು ಆಕರ್ಷಕವಾಗಿದೆ. ಜೀವನವನ್ನು ಗೌರವಿಸಿ. ಜೀವನಕ್ಕಿಂತ ಪವಿತ್ರವಾದುದು ಯಾವುದೂ ಇಲ್ಲ. ಜೀವನಕ್ಕಿಂತ ಹೆಚ್ಚು ದೈವಿಕವಾದುದು ಯಾವುದೂ ಇಲ್ಲ.
ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮಗೆ ಪ್ರೋತ್ಸಾಹ ನೀಡಿ ಇದೇ ರೀತಿಯ ವಿಡಿಯೋಗಳನ್ನು ಮಾಡಲು. ಕೊನೆ ತನಕ ನೋಡಿದ ಎಲ್ಲರಿಗೂ ಧನ್ಯವಾದಗಳು.